ಮುದ್ದೇಬಿಹಾಳ: ನೆರೆಮನೆಯ ವ್ಯಕ್ತಿ ಉಪವಾಸ ಇದ್ದು ನೀನು ಮೃಷ್ಟಾನ್ನ ಭೋಜನ ಮಾಡುವುದು ತಪ್ಪು. ನಿನ್ನಲ್ಲಿರುವ ಸ್ವಲ್ಪರಲ್ಲಿಯೇ ಎಲ್ಲರೊಂದಿಗೆ ಹಂಚಿಕೊಂಡು ತಿನ್ನಬೇಕು ಎಂದು ಎಲ್ಲ ಧರ್ಮಗ್ರಂಥಗಳು ಹೇಳಿವೆ. ಇದನ್ನರಿತು ಬಡ ಕುಟುಂಬದ ಜನರಿಗೆ ನಮ್ಮಿಂದಾಗುವ ಸಹಾಯವನ್ನು ಮಾಡಬೇಕು ಎಂದು ತಿಳಿದು ರಂಜಾನ್ ಹಬ್ಬದ ನಿಮಿತ್ತವಾಗಿ ಆಹಾರ ಕಿಟ್ಗಳನ್ನು ನೀಡುತ್ತಿದ್ದೇವೆ ಎಂದು ಬಾಗವಾನ್ ಕೋ ಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾದ ಪಿಂಟು ಸಾಲಿಮನಿ ಹೇಳಿದರು. ಪಟ್ಟಣದಲ್ಲಿರುವ ಕೋ ಆಪರೇಟಿವ್ ಬ್ಯಾಂಕ್ನ ಸಭಾಂಗಣದಲ್ಲಿ ಬಾಗವಾನ್ ಜಮಾತ್ ವತಿಯಿಂದ ಬಡವರಿಗೆ ನೀಡಲು ತಯಾರಾಗಿದ್ದ ರಂಜಾನ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ರಂಜಾನ್ ತಿಂಗಳು ಮುಸ್ಲಿಂ ಸಮುದಾಯಕ್ಕೆ ಶ್ರೇಷ್ಠವಾದ ತಿಂಗಳು. ಈ ಮಾಸದಲ್ಲಿ ಬಡವರಿಗೆ, ನಿರ್ಗತಿಕರಿಗೆ ದಾನವನ್ನು ಮಾಡಬೇಕು. ಇದರಲ್ಲಿ ಧರ್ಮ ಯಾವುದೇ ಇರಲಿ ಎಲ್ಲರಿಗೂ ಕಿಟ್ಗಳನ್ನು ನೀಡುತ್ತೇವೆ. ಮಾನವೀಯತೆಗಿಂತ ಮಿಗಿಲಾದ ಧರ್ಮ ಯಾವುದೂ ಇಲ್ಲ ಎಂದು ತಿಳಿಸಿದರು. ನಂತರ ಬಾಗವಾನ್ ಜಮಾತ್ನ ಅಧ್ಯಕ್ಷ ಸುಲೇಮಾನ್ ಮಮದಾಪುರ್ ಮಾತನಾಡಿ, ಕಷ್ಟದಲ್ಲಿರುವ ಯಾವುದೇ ಧರ್ಮದವರನ್ನು ಗೌರವದಿಂದ ಕಾಣಬೇಕು. ನಮ್ಮಿಂದಾಗುವ ಸಹಾಯವನ್ನು ಮಾಡಬೇಕು. ವಿಶೇಷವಾಗಿ ರಂಜಾನ್ ತಿಂಗಳಲ್ಲಿ ಬಡವರು ಯಾರೊಬ್ಬರೂ ಹಬ್ಬವನ್ನು ಆಚರಿಸದೇ ಇರಬಾರದು ಎಂದು ಮನಗಂಡು ನಮ್ಮ ಕೈಲಾದ ಸಹಾಯವನ್ನು ಮಾಡುವ ಉದ್ದೇಶದಿಂದ ಕಿಟ್ಗಳನ್ನು ಹಂಚುತ್ತಿದ್ದೇವೆ. ಪ್ರತಿ ವರ್ಷವೂ ನಮ್ಮ ಕಾರ್ಯ ನಿರಂತರವಾಗಿ ಮುಂದುವರಿಯುತ್ತದೆ ಎಂದು ಹೇಳಿದರು. ಇದೇ ವೇಳೆಯಲ್ಲಿ ಅನೇಕರಿಗೆ ರಂಜಾನ್ ಹಬ್ಬದ ಕಿಟ್ಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ಖಾದರ್ ಮುಕ್ತೇದಾರ್, ಡಿ.ಡಿ. ಬಾಗವಾನ್, ಅಬ್ದುಲ್ ರೆಹಮಾನ್ ಹಳ್ಳೂರ್, ಉಸ್ಮಾನ್ ಬಾಗವಾನ್, ಯಾಸೀನ್ ಸನ್ನಕ್ಕಿ, ನಹೀಂ ಹಳ್ಳೂರ್, ನಜೀರ್ ಅಹಮದ್ ಮಮದಾಪುರ್, ಮೌಲಾನಾ ಹುಸೇನ್ ಚೌಧರಿ, ಕಲಾದಗಿ ಸರ್, ಅಬ್ದುಲ್ ಮಜೀದ್ ಬಾಗವಾನ್, ಅಲ್ಲಾಬಕ್ಷ ಹುಣಸಾಳ, ಡಿ.ಎಂ. ಚೌಧರಿ, ಜಾಫರ್ ಬಾಗವಾನ್ ಇನ್ನಿತರರು ಇದ್ದರು.
बिस्मिल्लाहिर्रहमानिर्रहीम। आज ये रमज़ान किट देने का मकसद ये है ताकि अल्लाह सुब्हानहू व तआला कुरान मजीद में फरमाता है, वल्लाहु काना फ़ी औनिल अब्दी मा काना अब्दी फ़ी औनि अख़ीही। जब तक हम किसी बंदे की मदद में लगे रहते हैं, अल्लाह सुब्हानहू व तआला हमारी मदद में लगे रहता है। उस मकसद से रमज़ान का बा मुबारक महीना है, हमारे यतीम, गुरबा, बेवा, मिस्कीन लोगों तक हमारा एक किट जाएगा तो अल्लाह सुब्हानहू व तआला हमारे पर भी रहम व करम का मामला करेगा। इसी मकसद से रमज़ान के इस बा मुबारक महीने में हम लोगों की खिदमत की नीयत से हमारे नगर बागवान जमात मुद्देबिहाल के जानिब से क्या है, ये गरीबों में तकसीम करने का मकसद किया गया है।
ಸರ್, ಇದು ಒಂದು ನಿಮಿಷ, मकसद क्या करना?
ಇವತ್ತಿನ ದಿವಸ ನಗರ ಬಾಗವಾನ್ ಜಮಾತ್ ಇದರ ಅಡಿಯಲ್ಲಿ ಸುಮಾರು ಒಂದು 135 ಕಿಟ್ಗಳ ವಿತರಣೆ, ರಂಜಾನ್ ಕಿಟ್ ವಿತರಣೆ ಮಾಡ್ತಾ ಇದ್ದೇವೆ. ಇದರ ಇದರ ಒಂದು ವಿಚಾರ ಸಂದೇಶ ಏನಪ್ಪ ಅಂದರೆ, ಪ್ರತಿಯೊಬ್ಬರು ಸಮಾಜದಲ್ಲಿ ಸಮಾನರಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಾದಂಥದ್ದು ಹಾಗೂ ಪ್ರತಿಯೊಬ್ಬ ಮುಸ್ಲಿಂ ಪ್ರವಾದಿ ಮೊಹಮ್ಮದ್ ಹೇಳಿರುವ ಹಾಗೆ ನಾನು ಕೇವಲ ಹೊಟ್ಟೆ ಕೊಡೋದಲ್ಲದೆ ನೆರೆಹೊರೆಯವರು ಏನು ತೊಂದರೆಯಲ್ಲಿದ್ದಾರೆ ಅವರು ಹೊಟ್ಟೆ ತುಂಬಿಸುವ ಕಾರ್ಯವನ್ನು ಮಾಡಬೇಕನ್ನುವಂಥದ್ದು ಸಂದೇಶ. ಇವತ್ತಿನ ದಿವಸ ಕಳೆದ ವರ್ಷದ ಹಾಗೆ ಈ ಕೂಡ ಮರಳಿ ನಗರ ಬಾಗವಾನ್ ಸದಸ್ಯರು ಒಂದು ಕಮಿಟಿ ವತಿಯಿಂದ ಮತ್ತೆ ಈ ಜನರಿಗೆ ರಂಜಾನ್ ಕಿಟ್ಟವನ್ನು ನೀಡಬೇಕನ್ನುವಂಥ ಒಂದು ಅಂಶವನ್ನು ಅವರ ಗಮನದಲ್ಲಿ ಇಟ್ಟುಕೊಂಡು ಕಳೆದ ಬಾರಿ 100-110 ಜನರಿಗೆ ಕಿಟ್ಟನ್ನು ನೀಡಿದ್ದೇವೆ. ಈ 135 ಜನರಿಗೆ ಕಿಟ್ಟನ್ನು ನೀಡ್ತಾ ಇದ್ದೇವೆ. ಈ ಕಿಟ್ಟಿನಲ್ಲಿ 5 ಕೆಜಿ ಅಕ್ಕಿ, 5 ಗೋಧಿ ಹಿಟ್ಟು, 2 ಕೆಜಿ ಬಳ್ಳೆಣ್ಣೆ, 2 ಕೆಜಿ ರವಾ, 2 ಕೆಜಿ ಸಕ್ಕರೆ, ಅರ್ಧ ಕೆಜಿ ಖಜೂರು, ಇದು 2 ಕಿಲೋ ತೊಗರಿಬೇಳೆ, ಒಟ್ಟಾರೆ 18.5 ಕೆಜಿನ ಈ ಒಂದು ಕಿಟ್ ಮಾಡಲಾಗಿದೆ. ಇದರಿಂದ ಯಾರು ಬಡವರು ಇದ್ದಾರೆ, ಯಾರು ಮಿಸ್ಕಿನ್ರಿದ್ದಾರೆ, ಅವ್ರಿಗೆಲ್ಲ ಈ ಒಂದು ಇಫ್ತಾರ್ ಸಮಯದಲ್ಲಿ ಆಗಲಿ ಅಥವಾ ಸೈರಿ ಸಮಯದಲ್ಲಾಗಲಿ ಇದರ ಒಂದು ಉಪಯೋಗ ಅವ್ರಿಗೆ ಆಗಬೇಕು. ನಮ್ಮಾಗೆ ಅವರು ಕೂಡ ಈ ರಂಜಾನ್ ತಿಂಗಳಲ್ಲಿ ತಮ್ಮ ಜೀವನ ನಡೆಸಬೇಕು ಅನ್ನುವಂಥ ಒಂದು ದೂರ ಸಂದೇಶವನ್ನು ಈ ಮುದ್ದೇಬಿಹಾಳದ ನಗರ ಬಾಗವಾನ್ ಜಮಾತ್ ತನ್ನ ಒಂದು ಸಮಾಜದಲ್ಲಿ ನಿರ್ಧಾರ ಮಾಡಿ ಸಮಾಜದ ಎಲ್ಲರ ಕೊಡುಗೆಯನ್ನು ಬಳಸಿಕೊಂಡು ಹಾಗೂ ಯುವಕರ ಪಡೆಯನ್ನು ಮುನ್ನಡೆಸಿ ಯುವಕರ ವಿಚಾರದಂತೆ ಈ ಕಿಟ್ಟನ್ನು ಇವತ್ತಿನ ದಿವಸ ವಿತರಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲ ಜನರಿಗೆ ಧನ್ಯವಾದವನ್ನು ಹೇಳ್ತಾ ಈ ಕಿಟ್ಟನ್ನು ಬಡವರಿಗೆ ಪೂರೈಸುವಂಥ ಕೆಲಸವನ್ನು ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಧನ್ಯವಾದ.
आते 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 तुम्हारे कने बैठी जरा समाधान 7 किलो चावल लगा जाओ हमें दुकान कंपनी यहाँ यहाँ
यहाँ जरा अभी उसमें बस्ती इसमें 1.5 किलो बस्ती।
ठीक है दाल है।
ऐसा कम पड़ेगा।
है। हाथ काट बे तू।
उसके उसके इसके नहीं, उसके घर उनकी घर झोपड़ी गिरा तो बिना नाश्ता नहीं देना उसकी उससे ही करना। हाँ हाँ हाँ। लेती ले कहती लिख लेती भी ले मैं काम करो।
ಅನ್ನುವ नीचे रख, नीचे रख, डाल। इसमें ये नहीं होता।
ಎಣ್ಣೆ.
बोलूंगा।
बाजार में।